Kishora Bharatha ದ ಮೊದಲನೇ ಅಧ್ಯಾಯ ಗುರುಕುಲದ ಗುಣಾಢ್ಯರು, ಇದರ ಎರಡನೇ ಉಪ ಅಧ್ಯಾಯ ಉಪಮನ್ಯು. ಮುಂದೆ ಕೆಲವು ಉದಾಹರಣೆಗಳನ್ನು ಹೇಳ್ತಾ ಹೋಗ್ತಾರೆ. ಆದರ್ಶ ಶಿಷ್ಯರು ಹೇಗಿದ್ರು ಆ ಕಾಲದಲ್ಲಿ ಎನ್ನುವಾಗ ಉಪಮನ್ಯುವನ ಕಥೆ ಹೇಳ್ತಾ ಹೋಗ್ತಾರೆ. ಪರೀಕ್ಷಿತ ರಾಜನ ಮರಣದ ಕಥೆಯನ್ನು ಹೇಳಿದಂಥ ಸೌತಿಗಳು ತಮ್ಮ ಕಥೆಯನ್ನು ಮುಂದುವರಿಸ್ತಾ ಹೇಳ್ತಾರೆ. ಜನಮೇಜಯ ರಾಜ್ಯ ಆಳುವಾಗ ಅಲ್ಲಲ್ಲಿ ಬೇಕಾದಷ್ಟು ವಿವಿಧ ಗುರುಕುಲಗಳಿದ್ದವು. ಈ ಗುರುಕುಲಗಳ ಕುಲಪತಿಗಳಿದ್ರಲ್ಲ, ಸಹಸ್ರಾರು ಶಿಷ್ಯರಿಗೆ ವಿದ್ಯಾದಾನ ಮಾಡ್ತಾ ಇದ್ರು. ಆಗಿನ ಕಾಲದಲ್ಲಿ ಗುರುಕುಲ ಅಂದ್ರೆ ವಿದ್ಯಾರ್ಥಿಗಳಿಗೆ ಅಭ್ಯಾಸ, ಊಟ, ವಸತಿ ಎಲ್ಲ ಅಲ್ಲೇ ಕಡೆ ಇರೋದು. ಮಗುಗೆ 8 ವರ್ಷ ಆದ ಕೂಡಲೇ ಅವನ ವಿದ್ಯಾಭ್ಯಾಸಕ್ಕಾಗಿ ತಂದೆ ತಾಯಿಗಳು ಇಂಥ ಗುರುಕುಲಕ್ಕೆ ಕಳಿಸ್ತಾ ಇದ್ರು. ತಂದೆ ಗುರುಕುಲಕ್ಕೆ ಹೊರಟಂಥ ಮಗನಿಗೆ ಕೆಲವು ಸುಂದರವಾದಂಥ ಹಿತೋಕ್ತಿಗಳನ್ನು ಹೇಳಿ ಕಳಿಸ್ತಾ ಇದ್ರು. ಮಗು, ಇನ್ನು ಮುಂದೆ ಆಚಾರ್ಯರೇ ನಿನಗೆ ತಂದೆ ತಾಯಿಗಳಿದ್ದ ಹಾಗೆ, ಅವರನ್ನು ಗೌರವದಿಂದ ಕಾಣ್ಬೇಕಪ್ಪ, ಸದಾ ಕೆಲಸದಲ್ಲಿ ನಿರತಾಗಿರು, ಎಂದೂ ಆಲಸಿ ಆಗ್ಬೇಡ, ಯಾರೊಂದಿಗೂ ಜಗಳ ಮಾಡಬೇಡ, ಹೀಗೆಲ್ಲ ಹೇಳ್ತಾ ಇದ್ರು. ಹುಡುಗರು ತಂದೆ ತಾಯಿಗಳು ಹೇಳಿದಂಥ ಹಿತವಚನಗಳನ್ನು ಸದಾ ಗಮನದಲ್ಲಿಟ್ಕೊಂಡು ಅದರಂತೆ ನಡ್ಕೊಳ್ತಾ ಇದ್ರು. ಇಂಥ ಕೆಲವು ಗುರು ಶಿಷ್ಯರ ಕಥೆಗಳನ್ನು ಸೌತಿಗಳು ಹೇಳಿದಾಗ ಒಂದೆರಡು ಕತೆ, ಒಂದು ಉಪಮನ್ಯುವಿನ ಕತೆ, ಮೊದಲು ಅದನ್ನು ಕೇಳೋಣ. ಆಯೋದ ಧೌಮ್ಯರು ಪ್ರಸಿದ್ಧರಾದಂಥ ಕುಲಪತಿಗಳು. ಅವರ ಆಶ್ರಮದಲ್ಲಿ ಸಹಸ್ರಾರು ಬ್ರಹ್ಮಚಾರಿಗಳು ವಿದ್ಯಾಭ್ಯಾಸ ಮಾಡ್ತಾ ಇದ್ರು. ಅದಲ್ಲದೆ ಪ್ರತಿದಿನ ನೂರಾರು ಬ್ರಹ್ಮಚಾರಿಗಳು ಧೌಮ್ಯರಿಂದ ವಿದ್ಯಾ ಪಡ್ಕೊಳ್ಬೇಕು ಅಂತ ಹೇಳಿ ಅಲ್ಲಿಗೆ ಬರ್ತಾ ಇದ್ರು. ಆದರೆ ಗುರುಗಳಿಗೆ ಒಟ್ಟಿಗೆ ಎಲ್ಲರ ಮೇಲೂ ಗಮನ ಹರಿಸೋಕೆ ಸಮಯ ಸಾಲ್ತಾ ಇರ್ಲಿಲ್ವಲ್ಲ. ಅದರಿಂದ ಅವ್ರೇನ್ ಮಾಡ್ತಿದ್ರು, ಒಬ್ಬೊಬ್ಬರನ್ನ ಒಂದೊಂದು ದಿವಸ ಕರೆದು ಅವ್ರ ಆಸಕ್ತಿ, ಮನೋಭಾವ ಹೇಗಿದೆ ಅನ್ನೋದನ್ನ ಬೇರೆ ಬೇರೆ ರೀತಿಯಲ್ಲಿ ಪರೀಕ್ಷೆ ಮಾಡಿ ಅವರದರ ಉತ್ತೀರ್ಣರಾದರೆ ನಂತರ ಸೂಕ್ತ ರೀತಿಯ ವಿದ್ಯೆ ಕಲಿಸಿ ಕಳಿಸ್ಕೊಡ್ತಾ ಇದ್ರು. ಈ ರೀತಿ ಗುರುಗಳ ಅನುಗ್ರಹಕ್ಕಾಗಿ ಕಾಯ್ತಿರುವಂಥ ಬ್ರಹ್ಮಚಾರಿಗಳು ಆಶ್ರಮದಲ್ಲೇ ಇದ್ದು ಧೌಮ್ಯರನ್ನ ಅನುಸರಿಸಿಕೊಂಡು ಓಡಾಡ್ತಾ ಇದ್ರು. ಅಂಥವರಲ್ಲಿ ಉಪಮನ್ಯು ಕೂಡ ಒಬ್ಬ. ಒಮ್ಮೆ ಧೌಮ್ಯರು ಆಶ್ರಮದಲ್ಲಿ ಕುಳಿತಿದ್ದಾರೆ. ಈಗಾಗಲೇ ಅವರಲ್ಲಿ ಶಿಷ್ಯವೃತ್ತಿ ಕೈಕೊಂಡಂಥ ಶಿಷ್ಯರಿದ್ದಾರಲ್ಲ, ತಮ್ಮ ತಮ್ಮ ಅಧ್ಯಯನಗಳಲ್ಲಿ ತಲ್ಲೀನರಾಗಿದ್ರು. ಈ ಧೌಮ್ಯರ ಬಳಿ ವಿದ್ಯಾಪೇಕ್ಷೆಗಳಾಗಿ ಬಂದಿದ್ದಾರಲ್ಲ ಬ್ರಹ್ಮಚಾರಿಗಳು, ಅವರು ಕೂಡ ಧೌಮ್ಯರ ಹತ್ತಿರವೇ ಕುಳಿತಿದ್ರು. ಧೌಮ್ಯರವರೆಲ್ಲ ಒಬ್ಬರ ನೋಡ್ತಾ ಇರಬೇಕಾದ್ರೆ ಅವ್ರ ದೃಷ್ಟಿ ಉಪಮನ್ಯುವನ ಮೇಲೆ ಬಿತ್ತು.
ಅವ್ರು ಅವನು ಕರೆದ್ರು. ಅವನ ಮೈ ದಡವಿ, ಮಗು ನಿನ್ನ ಹೆಸರೇನು ಅಂತ ಕೇಳಿದರು. ಉಪಮನ್ಯು, ಗುರುಗಳೇ, ನನ್ನನ್ನು ಉಪಮನ್ಯು ಅಂತ ಕರೀತಾರೆ ಅಂತ ಹೇಳಿದ. ಧೌಮ್ಯರು, ಉಪಮನ್ಯು, ನಾಳೆಯಿಂದ ನಮ್ಮ ಆಶ್ರಮದ ದನಗಳನ್ನು ಕಾಯ್ದುಕೊಂಡು ಬಾಪ ಅಂತ ಹೇಳಿದರು. ಉಪಮನ್ಯು ಅವ್ರ ಕಡೆಗೆ ಬಂದದ್ದು ವಿದ್ಯಾರ್ಜನೆಗಾಗಿ. ಆದ್ರೆ ಗುರುಗಳು ಹೇಳಿದ್ದೇನು? ದನ ಕಾಯೋ ಕೆಲಸ. ಇದ್ರದ್ದು ಉಪಮನ್ಯುಗೇನು ಬೇಜಾರಾಗ್ಲಿಲ್ಲ. ಅದ್ರ ಬದಲಾಗಿ ಗುರುವಿನ ಕೃಪೆಗೆ ಪಾತ್ರನಾದ್ನೆಲ್ಲ ಅಂತ ಹೆಮ್ಮೆ ಉಂಟಾಯ್ತು. ಅವನು ಆಗ್ಲಿ ಅಂತ ತಲೆ ಅಲ್ಲಾಡಿಸಿ ಗುರುಗಳ ಪಾದಕ್ಕೆ ನಮಸ್ಕಾರ ಮಾಡ್ದ. ಮಾರನೇ ದಿವಸದಿಂದ ಉಪಮನ್ಯು ಆಶ್ರಮದ ದನಗಳನ್ನ ದೂರದ ಮೈದಾನಕ್ಕೆ ಕರ್ಕೊಂಡು ಹೋಗೋನು, ಮೇಯಿಸೋನು. ಹೀಗೆ 4-6 ದಿವಸ ಕಳೀತು. ಒಂದು ದಿವಸ ಧೌಮ್ಯರು ಉಪಮನ್ಯುವನ್ನು ತಮ್ಮ ಬಳಿಗೆ ಕರೆದ್ರು. ಮಗು, ದನಗಳನ್ನು ಚೆನ್ನಾಗಿ ಮೇಯಿಸ್ತಾ ಇದೆಯಪ್ಪ ಅಂತ ಕೇಳಿದ್ರು. ಹೌದು ಗುರುದೇವ ಅಂತ ಉಪಮನ್ಯು ಹೇಳಿದ. ಆಯ್ತು, ನಿನ್ನ ಆಹಾರಕ್ಕೆ ಏನ್ ಮಾಡ್ತಾ ಇದ್ದೀಯಾ ನೀನು ಉಪಮನ್ಯು ಅಂತ ಗುರುಗಳು ಕೇಳಿದ್ರು. ಭಿಕ್ಷಾನ್ನ ಮಾಡ್ತೇನೆ ಗುರುದೇವ ಅಂತ ಹೇಳಿದ. ಮಗು, ಹಾಗಾದ್ರೆ ನಿನ್ನ ಭಿಕ್ಷಾನ್ನದ ಸಂಪಾದನೆ ಏನಿದೆಯೋ ಅದು ನನಗೆ ತಂದು ಒಪ್ಸು ಅಂದ್ರು ಧೌಮ್ಯರು. ಹಾಗೆ ಆಗ್ಲಿ ಗುರುದೇವ ಅಂತ ಹೇಳಿ ಉಪಮನ್ಯು ಗುರುಗಳಿಗೆ ಮತ್ತೊಮ್ಮೆ ನಮಸ್ಕಾರ ಮಾಡಿ ಹೊರಗೆ ಹೋದ. ಮಾರನೇ ದಿವಸದಿಂದ ಉಪಮನ್ಯು ಭಿಕ್ಷಾನ್ನದ ಆಹಾರವನ್ನ ಗುರುಗಳಿಗೆ ತಂದು ಒಪ್ಪಿಸ್ತಾ ಇದ್ದ. ಮತ್ತೆರಡು ದಿವಸ ಕಳೀತು. ಗುರುಗಳು ಉಪಮನ್ಯುವನ್ನ ಮತ್ತೆ ಕರೆಸಿದ್ರು. ಉಪಮನ್ಯು ಬಂದು ನಮಸ್ಕಾರ ಮಾಡಿ ಕೈ ಕಟ್ಕೊಂಡು ನಿಂತ್ಕೊಂಡ. ಧೌಮ್ಯರು ಅವನ ಮುಖವನ್ನು ನೋಡಿ, ಉಪಮನ್ಯುವನ ಮುಖ ನೋಡಿದ್ರು ಆಯಾಸ ಇಲ್ಲ, ಹಸಿವೆಗಳ ಲಕ್ಷಣನೇ ಕಾಣಿಸ್ತಿಲ್ಲ. ಮಗು, ಆಹಾರಕ್ಕೇನ್ ಮಾಡ್ತೀಯಾ ಅಂತ ಕೇಳಿದ್ರು. ಗುರುಗಳೇ, ಮೊದಲನೇ ಬಾರಿ ಭಿಕ್ಷೆ ಎತ್ತಿದ್ದನ್ನ ನಿಮಗೊಪ್ಪಿಸ್ತೇನೆ, ಆನಂತರ ಮತ್ತೊಮ್ಮೆ ಭಿಕ್ಷಾನ್ನ ಮೇಡಿ ಅದನ್ನು ನಾನು ತಿಂತೇನೆ ಅಂದ. ಅವನ ಸತ್ಯಸಂಧತೆಯನ್ನು ಕಂಡು ಗುರುಗಳು ಬಹಳ ಮೆಚ್ಕೊಂಡ್ರು. ಆದರೆ ಅದನ್ನು ತೋರ್ಪಡಿಸದಾರದೆ, ಮಗು ನೀನು ತಪ್ಪು ಮಾಡ್ತಾ ಇದ್ದೀಯಾ, ಇದರಿಂದ ಇನ್ನೊಬ್ಬ ಬ್ರಹ್ಮಚಾರಿ ಅನ್ನ ಕಸಿದ್ಕೊಂಡಂಗಾಗ್ತದೆ, ಅದನ್ನ ಎರಡನೇ ಬಾರಿ ಭಿಕ್ಷಾನ್ನ ಬೇಡಬಾರದು ಅಂದ್ರು. ಉಪಮನ್ಯು ಹಾಗೆ ಆಗ್ಲಿ ಗುರುದೇವ ಅಂತ ಹೇಳಿ ಮತ್ತೆ ನಮಸ್ಕಾರ ಮಾಡಿ ಹೊರಟು ಹೋದ. ಆಹಾರಕ್ಕಾಗಿ ಅವ ಏನ್ ಮಾಡಬೇಕು ಅಂತ ಗುರುಗಳು ಹೇಳಲಿಲ್ಲ, ಶಿಷ್ಯನೂ ಕೇಳಲಿಲ್ಲ. ಮತ್ತೆ 3 ದಿನಗಳ ನಂತರ ಉಪಮನ್ಯುವಿಗೆ ಧೌಮ್ಯರು ಕರೆ ಕಳಿಸಿದ್ರು. ಬಂದು ನಮಸ್ಕಾರ ಮಾಡಿ ನಿಂತು ಉಪಮನ್ಯುವನ್ನ ನೋಡಿದ್ರು. ಇನ್ನೂ ಉತ್ಸಾಹದಿಂದಲೇ ಇದ್ದಾನವನು. ಗುರುಗಳು, ಮಗು ನಿನ್ನ ಆಹಾರಕ್ಕೆ ಏನ್ ಮಾಡ್ತೀಯಾ ಅಂತ ಕೇಳಿದ್ರು. ಹಸುವಿನ ಹಾಲು ಕುಡಿತೇನೆ ಗುರುದೇವ ಅಂದ. ಮಗು, ಅದು ತಪ್ಪು ಕೆಲಸ, ಆಶ್ರಮದ ಪಾಲಿನ ಹಾಲನ್ನು ನೀನೇ ಕುಡಿತೀಯಲ್ಲ, ಹಾಗಾಗಬಾರದು ಅಂದ್ರು ಗುರುಗಳು. ಆಗ್ಲಿ ಗುರುದೇವ ಅಂತ ಉಪಮನ್ಯು ತನ್ನ ಕೆಲಸಕ್ಕೆ ಮತ್ತೆ ವಾಪಸ್ ಹೋದ. ಮತ್ತೆ 3 ದಿನಗಳ ನಂತರ ಧೌಮ್ಯರು ಉಪಮನ್ಯುಗೆ ಬರೋಕ್ ಹೇಳಿದ್ರು. ಆಗ ಕೂಡ ಉಪಮನ್ಯುವನ ಮುಖದಲ್ಲಿ ಬಳಲಿಕೆಯ ಲಕ್ಷಣನೇ ಇಲ್ಲ. ಗುರುಗಳು ಮತ್ತೆ ಅದೇ ಪ್ರಶ್ನೆ ಮಾಡಿದ್ರು. ಮಗು, ಆಹಾರಕ್ಕಾಗಿ ನೀನು ಏನ್ ಮಾಡ್ತೀಯಪ್ಪ ಅಂದ್ರು. ಅವನು ಹೇಳ್ದ, ಗುರುಗಳೇ, ಕರುಗಳು ಹಾಲು ಕುಡಿಯುವಾಗ ಅದ್ರ ಬಾಯಿ ಸುತ್ತಲೂ ಹಾಲಿನ ನೊರೆ ಅಂಟ್ಕೊಂಡಿರುತ್ತೆ, ನಾನು ಅದನ್ನೇ ತಿಂತೇನೆ ಅಂದ.
ಉಪಮನ್ಯುವನ ಸತ್ಯ ಸರಳ ಉತ್ತರದಿಂದ ಗುರುಗಳಿಗೆ ಬಹಳ ಸಂತೋಷ ಆಯಿತು. ಆದರೆ ತಮ್ಮ ಮುಖಭಾವದಲ್ಲಿ ಅದನ್ನು ತೋರಿಸ್ದೇನೆ, ಮಗು, ಕರುಗಳು ನಿನ್ನ ಮೇಲಿನ ಕರುಣೆಯಿಂದ ತಾವು ತಗೊಂಡಂಥ ಹಾಲನ್ನೆಲ್ಲ ನೊರೆ ರೂಪದಲ್ಲಿ ನಿನಗೆ ಕೊಟ್ಟು ಬಿಡ್ತಾ ಇದ್ದಾವೆ. ಇದರಿಂದ ಕರುವಿಗೆ ಹಾಲಿಲ್ಲದೆ ಅದು ಬಡಕಲಾಗಿ ಹೋಗುತ್ತೆ, ನಾಳೆಯಿಂದ ಹಾಗೆ ಮಾಡಬೇಡ ಅಂದರು. ಉಪಮನ್ಯು ಹಾಗೆ ಆಗಲಿ ಗುರುದೇವ ಅಂತ ಹೇಳಿ ನಮಸ್ಕಾರ ಮಾಡಿ ತನ್ನ ಕೆಲಸಕ್ಕೆ ಹೋದ. ಮತ್ತೆ 3 ದಿವಸ ಕಳೆದಿದೆ. ಮಧ್ಯಾಹ್ನದ ಸಮಯ. ನೆತ್ತಿ ಮೇಲೆ ಸೂರ್ಯ ಪ್ರಖರವಾಗಿ ತನ್ನ ಕಿರಣಗಳಿಂದ ಭೂಮಿಯನ್ನು ಸುಡ್ತಾ ಇದ್ದಾನೆ. ಆ ಸುಡು ಬಿಸಿಲಿನಲ್ಲೇ ಉಪಮನ್ಯು ದನಗಳನ್ನು ಮೇಯಿಸ್ತಾ ಇದ್ದಾನೆ. ಕಳೆದ 3 ದಿವಸಗಳಿಂದ ಅವನು ಏನೂ ಆಹಾರ ತಗೊಂಡಿಲ್ಲ. ತಾನು ತಿಂತಾ ಇದ್ದಂಥ ಆಹಾರವನ್ನ ಗುರುಗಳು ಒಂದೊಂದಾಗಿ ಒಂದೊಂದಾಗಿ ನಿಷೇಧ ಮಾಡಿಬಿಟ್ಟಿದ್ದಾರಲ್ಲ. ಒಳಗೆ ಹಸುವಿನ ತಾಪ, ಮೇಲೆ ಬಿಸಿಲಿನ ತಾಪ, ಇವುಗಳ ಮಧ್ಯೆ ಕೂಡ ಉಪಮನ್ಯು ಬಹಳ ಕಷ್ಟದಿಂದ ದನಗಳನ್ನು ಮೇಯಿಸ್ತಾ ಇದ್ದಾನೆ. ಗುರುಗಳು ತನಗೆ ಒಪ್ಸಿರುವಂಥ ಕೆಲಸವನ್ನ ಅತ್ಯಂತ ನಿರ್ವಂಚನೆಯಿಂದ ಮಾಡೋಕೆ ಪ್ರಯತ್ನ ಮಾಡ್ತಾ ಇದ್ದಾನೆ. ಆದರೆ ಸಮಯ ಹೋದಾಗೆ ಅವನ ಹಸಿವು ಹೆಚ್ಚಾಯಿತು. ದೂರ ದೂರ ಚದರಿ ಹೋಗ್ತಿದ್ದಂಥ ದನಗಳನ್ನ ಹತೋಟಿಗೆ ತರೋ ತುಂಬ ಕಷ್ಟ ಆಗ್ತಾ ಇತ್ತು. ಹಾಗೆ ಮುಂದೆ ಮುಂದೆ ಹೋದಾಗ ದಾರಿಯಲ್ಲಿ ಎಕ್ಕದ ಗಿಡ ಒಂದು ಕಾಣಿಸ್ತು. ಹಸುವಿನ ಬಾಧೆಯಿಂದ ಪೀಡಿತನಾಗಿದ್ನಲ್ಲ ಪಾಪ ಉಪಮನ್ಯು, ಆ ಎಕ್ಕದ ಎಲೆಗಳನ್ನೇ ಗಬಗಬ ತಿಂದ್ಬಿಟ್ಟ. ಆ ಎಕ್ಕದ ಎಲೆಗಳಲ್ಲಿ ನಂಜು ತುಂಬಿರುತ್ತೆ. ಆ ಕಾರಣದಿಂದಾಗಿ ಉಪಮನ್ಯುವಿನ ಎರಡೂ ಕಣ್ಣು ಕುರುಡಾಗಿ ಹೋದು. ಇದ್ದಕ್ಕಿದ್ದಂತಲೇ ಕಾರ್ಗತ್ತಲು ಕವಿದಂತಾಗಿ ಕಣ್ಣೇ ಕಾಣಿಸ್ಲಿಲ್ಲ. ಉಪಮನ್ಯು ಗಾಬರಿ ಆಯಿತು. ಭೀತನಾಗಿ ಗುರುದೇವ ಗುರುದೇವ ಅಂತ ಆರ್ತನಾದ ಮಾಡ್ತಾ ಸಿಕ್ಕ ಸಿಕ್ಕಡೆ ಎಲ್ಲ ಓಡಾಡೋಕೆ ಶುರು ಮಾಡಿದ. ಹಾಗೆ ಹೋಗ್ತಾ ಒಂದು ನೀರಿಲ್ಲದ ಬಾವಿಯೊಳಗೆ ಬಿದ್ದುಬಿಟ್ಟ. ಆ ಬಾವಿಯೊಳಗೆ ನಿಂತ್ಕೊಂಡು ಗುರುದೇವ ಗುರುದೇವ ಅಂತ ಧ್ಯಾನ ಮಾಡ್ತಾ ಇದ್ದ. ಸಂಜೆ ಆಯಿತು. ಸೂರ್ಯಾಸ್ತ ಆಗೋ ಹೊತ್ತಿಗೆ ದನಗಳ ಆಶ್ರಮದ ಕಡೆಗೆ ಹೊರಟು. ಅವುಗಳ ಕಾಲಿನಡಿಯಿಂದ ಎದ್ದಂಥ ಧೂಳು ಎಲ್ಲ ಕಡೆ ವ್ಯಾಪಿಸಿತ್ತು. ಧೌಮ್ಯರು ಆಶ್ರಮದಲ್ಲೇ ಕುಳಿತು ಉಪಮನ್ಯು ಬರೋದನ್ನ ಕಾಯ್ತಾ ಇದ್ರು. ದನಗಳು ಹಿಂಡು ಹಿಂಡಾಗಿ ಆಶ್ರಮದ ದೊಡ್ಡಿಯನ್ನ ಸೇರಿದ್ವು. ಆದರೆ ಅವುಗಳ ಹಿಂದೆ ಬರಬೇಕಾಗಿದ್ದ ಉಪಮನ್ಯು ಮಾತ್ರ ಬರಲೇ ಇಲ್ಲ. ಧೌಮ್ಯರಿಗೆ ಚಿಂತೆ ಆಯಿತು. ಉಪಮನ್ಯು ಯಾಕೆ ಬರಲಿಲ್ಲ ಅಂತ ದುಗುಡಾಯಿತು. ಕೂಡಲೇ ಆಶ್ರಮದಿಂದ ಕಾಡಿನ ಕಡೆಗೆ ಹೊರಟರು. ಹಸುಗಳು ಮೇಯೋ ಜಾಗದಲ್ಲೆಲ್ಲ ಹುಡುಕಾಡಿದರು. ಆದರೆ ಉಪಮನ್ಯುನ ಸುಳುವೇ ಇಲ್ಲ. ಹಾಗೆ ಚಿಂತಾಕ್ರಾಂತರಾಗಿ ನಿಂತಿದ್ದಾಗ ಯಾರೋ ಸಣ್ಣ ಧ್ವನಿಯಲ್ಲಿ ಗುರುದೇವ ಗುರುದೇವ ಅಂತ ಹೇಳುತ್ತಿದ್ದು ಕೇಳಿಸ್ತು. ಧೌಮ್ಯರು ಆ ಶಬ್ದ ಬರೋ ದಿಕ್ಕಿನಲ್ಲೇ ನಡೆದ್ರು. ಉಪಮನ್ಯು ಬಿದ್ದಿದ್ನಲ್ಲ ಆ ಬಾವಿ ಬಳಿಗೆ ಬಂದರು. ಅವ್ರಿಗೆ ಉಪಮನ್ಯನ ಧ್ವನಿ ಗುರುತತ್ತು. ಮಗು ಉಪಮನ್ಯು, ಇಲ್ಯಾಕೆ ಬಿದ್ಯಪ್ಪ ಅಂತ ಕೇಳಿದ್ರು. ಉಪಮನ್ಯು ನಡೆದದ್ದನ್ನೆಲ್ಲ ಹೇಳಿದ.
ತಮ್ಮ ಕೊಟ್ಟಂಥ ಆಜ್ಞೆಯನ್ನ ಕಟ್ಟುನಿಟ್ಟಾಗಿ ಪಾಲಿಸಿದ ಉಪಮನ್ಯುವಿನ ವಿಷಯವಾಗಿ ಗುರುಗಳಿಗೆ ಹೃದಯ ತುಂಬಿ ಬಂತು. ಅವ್ರ ಮಗು ಹೆದರಬೇಡ, ಹಾಗೆ ಇರು ಅಂತ ಧೈರ್ಯ ತುಂಬಿದರು. ಸಮೀಪದಲ್ಲಿ ಹರಿತಿತ್ತಲ್ಲ ನದಿ, ಅಲ್ಲಿ ಹೋಗಿ ಕಾಲು ತೊಳೆದುಕೊಂಡು ಆಚಮನ ಮಾಡಿದರು. ನಂತರ ದೇವತೆಗಳ ವೈದ್ಯರಾದಂಥ ಅಶ್ವಿನಿ ದೇವತೆಗಳನ್ನು ಕುರಿತು ಧ್ಯಾನ ಮಾಡಿದರು. ಮತ್ತೆ ಅವರು ಉಪಮನ್ಯುವಿದ್ದ ಬಾವಿಗೆ ಬಂದರು. ಅವನಿಗೆ ಅಶ್ವಿನಿ ದೇವಾತ್ಮಕ ಮಂತ್ರಗಳನ್ನು ಉಪದೇಶ ಮಾಡಿದರು. ಉಪಮನ್ಯು ಕೈ ಜೋಡಿಸಿಕೊಂಡು ಬಾವಿಯೊಳಗಿಂದಲೇ ಅಶ್ವಿನಿ ಮಂತ್ರವನ್ನು ಹೇಳಿ ಆ ದೇವತೆಗಳನ್ನು ಸ್ತುತಿಸೋಕೆ ಶುರು ಮಾಡಿದ. ಅಶ್ವಿನಿ ದೇವತೆಗಳೇ, ನೀವು ಅಶ್ವರೂಪವಾದ ಸೂರ್ಯನಿಂದ ಸಂಜ್ಞಾದೇವಿಯಲ್ಲಿ ಹುಟ್ಟಿದ್ದರಿಂದ ನಿಮಗೆ ಅಶ್ವಿನಿ ದೇವತೆಗಳು ಎಂದು ಹೆಸರು ಬಂತು. ನಿಮ್ಮ ಪ್ರಕಾಶ ಅಗ್ನಿಗೆ ಸಮಾನವಾಗಿದೆ. ನೀವು ನಿಮ್ಮ ಇಚ್ಛೆ ಬಂದಂತೆ ರೂಪಗಳನ್ನು ಧರಿಸ್ತೀರಿ. ಚಿನ್ನದ ಮೈಬಣ್ಣ ಉಳ್ಳವರು ನೀವು. ನಿಮ್ಮ ಗಮನ ಅತ್ಯಂತ ಮನೋಹರವಾದದ್ದು. ಅಶ್ವಿನಿ ದೇವತೆಗಳೇ, ನೀವು ಎಲ್ಲರಿಗಿಂತ ಮೊದಲು ಯಜ್ಞಕ್ಕೆ ಹೋಗುವವರು. ಇತರ ದೇವತೆಗಳು ಬರೋ ವಿಷಯವೂ ನಿಮ್ಮಿಂದ ಗೊತ್ತಾಗ್ತದೆ. ಆದ್ದರಿಂದಲೇ ಋಷಿಗಳು ಮುನಿಗಳು ಮೊದಲು ನಿಮ್ಮನ್ನು ಆಹ್ವಾನ ಮಾಡ್ತಾರೆ. ಅಶ್ವಿನಿ ದೇವತೆಗಳೇ, ನೀವು ಪಕ್ಷಿಗಳಂತೆ ವೇಗವಾಗಿ ಹೋಗುವ ಅತ್ಯಂತ ಸುವರ್ಣಮಯವಾದ ವಿಮಾನಗಳಲ್ಲಿ ಕುಳಿತು ಹೋಗ್ತೀರಿ. ಪರಲೋಕದ ಬಂಧುಗಳನ್ನು, ಭಕ್ತರನ್ನ ಆಪತ್ತಿನಿಂದ ಉದ್ಧರಿಸ್ತೀರಿ. ಚರ್ಮ ರೋಗಗಳನ್ನು ನಿರ್ಮೂಲ ಮಾಡಿ ಒಳ್ಳೆಯ ಮೈಬಣ್ಣವನ್ನು ಕೊಡ್ತೀರಿ. ಅಂಧತನವನ್ನು ಹೋಗಲಾಡಿಸಿ ಲಕ್ಷಣವಾದ ಕಣ್ಣುಗಳನ್ನು ದೊರಕಿಸಿಕೊಡ್ತೀರಿ. ಅಶ್ವಿನಿ ದೇವತೆಗಳೇ, ನೀವು ಬಹಳ ಉದಾರಿಗಳು, ಉಪಕಾರಿಗಳು. ನೀರಿನಲ್ಲಿ ಚಂದ್ರನ ಶಕ್ತಿ ಇರೋದ್ರಿಂದ ಅವು ನೀರಿನ ಮೂಲಕವೇ ರೋಗಗಳನ್ನು ಗುಣಪಡಿಸ್ತೀರಿ. ಸೂರ್ಯನ ಕಿರಣದಲ್ಲಿರುವಂಥ 7 ಬಣ್ಣಗಳು ಆಯಾ ಕಾಲಮಾನಕ್ಕೆ ತಕ್ಕಂತೆ ಭೂಮಂಡಲದಲ್ಲಿ ಆವರಿಸುವಂತೆ ಮಾಡಿ ಜನರು ಆರೋಗ್ಯಪ್ರದರಾಗಿರುವಂತೆ ಮಾಡ್ತೀರಿ. ಎಲೆ ದೇವವೈದ್ಯರೇ, ನಿಮ್ಮ ಮಹಾಮಹಿಮ ಗುಣಗಳನ್ನು ವರ್ಣನೆ ಮಾಡಲು ಅಲ್ಪನಾದ ನನಗೆ ಸಾಧ್ಯ ಇಲ್ಲ. ಕಣ್ಣುಗಳನ್ನು ಕಳೆದುಕೊಂಡು ಕುರುಡನಾಗಿ ನಾನು ಆಳವಾದ ಬಾವಿಯಲ್ಲಿ ಬಿದ್ದಿದ್ದೇನೆ. ನಾನು ನಿಮಗೆ ಶರಣಾಗಿದ್ದೇನೆ. ನಿಮ್ಮ ಸಹಾಯ ಇಲ್ಲದೆ ನಾನು ದೃಷ್ಟಿ ಪಡೆಯಲಾರೆ. ಆದ್ದರಿಂದ ದಯವಿಟ್ಟು ನನ್ನನ್ನು ಕಾಪಾಡಿ ಅಂತ ದೀನನಾಗಿ ಪ್ರಾರ್ಥನೆ ಮಾಡಿದ. ಉಪಮನ್ಯುವಿನ ಸ್ತೋತ್ರದಿಂದ ಅಶ್ವಿನಿ ದೇವತೆಗಳು ಪ್ರೀತರಾದರು. ಅವರು ಪ್ರತ್ಯಕ್ಷರಾಗಿ ಉಪಮನ್ಯುವಿನ ಕೈ ಹಿಡಿದು, ಮಗು, ಈ ಭಕ್ಷ್ಯವನ್ನು ತಿನ್ನು, ಇದರಿಂದ ನೀನು ಮತ್ತೆ ದೃಷ್ಟಿ ಪಡಿತೀಯಾ ಅಂದರು. ಆಗ ಉಪಮನ್ಯು, ದೇವತೆಗಳೇ, ನನ್ನ ಗುರುಗಳ ಅಪ್ಪಣೆ ಇಲ್ಲದೆ ನಾನು ಏನನ್ನೂ ತಿನ್ನಲಾರೆ ಎಂದ. ಅವನು ಗುರುಭಕ್ತಿಯನ್ನು ಕಂಡು ಅಶ್ವಿನಿ ದೇವತೆಗಳು ಮೂಕರಾಗಿ ಹೋದರು. ಈ ಶಿಷ್ಯನ ಮಾತು ಕೇಳಿ ಧೌಮ್ಯರ ಕಣ್ಣಲ್ಲಿ ನೀರಿನ ಕೋಡಿ ಹರಿತು. ಉಕ್ಕಿ ಬಂದ ಕಂಬನಿಯನ್ನು ಒರೆಸ್ಕೊಂಡು ಗದ್ಗದ ಕಂಠದಿಂದ, ಮಗು, ನನ್ನ ಒಪ್ಪಿಗೆ ಇದೆಯಪ್ಪ, ನೀನು ಭಕ್ಷ್ಯವನ್ನು ತಿನ್ನು ಅಂದರು. ಉಪಮನ್ಯು ಅದನ್ನು ಸೇವಿಸಿದ. ಕೂಡಲೇ ಅವನು ಎರಡೂ ಕಣ್ಣು ಬಂದು.
ಅವನು ಅಶ್ವಿನಿ ದೇವತೆಗಳಿಗೆ ನಮಸ್ಕಾರ ಮಾಡಿದ. ಆ ದೇವತೆಗಳು ಅವನನ್ನು ಬಾವಿಯಿಂದ ಹೊರಗಡೆ ತಂದು ಮೇಲಕ್ಕೆ ಬಿಟ್ಟರು. ಉಪಮನ್ಯು ಗುರುಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದ. ಧೌಮ್ಯರು ಶಿಷ್ಯನನ್ನು ಅಪ್ಪಿಕೊಂಡ್ರು. ಅಂದಿನಿಂದಲೇ ಧೌಮ್ಯರು ಉಪಮನ್ಯುವಿಗೆ ಶಿಷ್ಯವೃತ್ತಿಯನ್ನು ಅನುಗ್ರಹ ಮಾಡಿದರು. ಕೆಲಕಾಲದಲ್ಲೇ ಉಪಮನ್ಯು ಸಕಲ ವಿದ್ಯಾ ಪಾರಂಗತನಾಗಿ ಗುರುಗಳ ಆಶೀರ್ವಾದ ಪಡೆದು ತನ್ನ ಸ್ವಗ್ರಾಮಕ್ಕೆ ಹಿಂತಿರುಗಿದ. ಇದು ಉಪಮನ್ಯುವನ ಕಥೆಯನ್ನು ಸೌತಿಗಳು ಹೇಳಿದ್ದು.